ಏ ಶ್ರೀದೇವಿ, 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 ಎಲ್ಗೋದೆ? ಏನತ್ತೆ? ಏನೂ ಇಲ್ಲ, ಇವತ್ತು ಮನೆಗೆ ಒಬ್ಬಟ್ಟು ಮಾಡು. ಹಾ, ಒಬ್ಬಟ್ಟು ಮಾಡಿ ಆಮೇಲೆ ಒಂದಿಷ್ಟು ಹಾಲು ಪಾಲು ಒಯ್ದವೆ ತಾನೆ? ಒಬ್ಬಟ್ಟ? ಯಾಕತ್ತೆ, ಏನು ಫಂಕ್ಷನ್ ಐತೆ ನಮ್ಮ ಮನೆಗೆ? ಏನು ಕೆಲಸ ಐತೆ? ಹಾ, ಯಾರಾದ್ರೂ ಬರ್ತಾ ಇದಾರಾ? ಹೌದು ಕಣೆ, ನಮ್ಮ ಸುಂದ್ರಂಗೆ ಹೆಣ್ ಕೊಡೋರು ಅವ್ರ ಅಮ್ಮ ಬರ್ತಾ ಐತೆ. ಹಾ, ಇವತ್ತು ಬರ್ತೀನಿ ಅಂತನ ಹೇಳೈತೆ ಅಯ್ಯಮ್ಮ. ಅದಕ್ಕೇನೆ ಅಯ್ಯಮ್ಮ ಬಂದಾಗ ನೀನು ಅದು ಇದು ಹೇಳ್ಬಿಟ್ಟು ಏನಾನ ಮದ್ವೆಗಿದ್ವೆ ನಿಲ್ಸಂಗ್ ಮಾಡಕ್ಕೆ ಏನಾನ ಪ್ರಯತ್ನ ಪಟ್ರೆ ಏನು ಇಲ್ಲ, ಹೇಳ್ತೀನಿ ನೋಡು. ಹಾ, ಅಲ್ಲ ಯಾಕತ್ತೆ, ನಾನು ಯಾಕೆ ಮದ್ವೆ ನಿಲ್ಸಕ್ ಪ್ರಯತ್ನ ಪಡೋಣ? ಸುಂದ್ರನ್ ಮದ್ವೆ ಆಗುತ್ತೆ ಅಂತ ನನಗೂ ಖುಷಿನೇ ಅಲ್ವಾ? ಆಗ್ಲಿ ಬಿಡಿ, ನಾನು ಯಾಕೆ ನಿಲ್ಸಣ? ಸರಿ ಸರಿ ಆಯ್ತು, ಒಬ್ಬಟ್ಟು ಮಾಡು. ಒಬ್ಬಟ್ಟು ಮಾಡಿ ಒಂದೆರಡು ಹಪ್ಳ ಸೊಂಡಿಗೆ ಎಲ್ಲ ಕರಿ, ಆಮೇಲೆ ಸಾಂಬಾರೆಲ್ಲ ಅಚ್ಚುಕಟ್ಟಾಗಿ ಮಾಡಬೇಕು, ಸಾರೆಲ್ಲನ ರುಚಿಯಾಗಿರ್ಬೇಕು. ಹೌದಾ, ಸರಿ ಅತ್ತೆ, ಆಯ್ತು ಮಾಡೋಣ ಹೇಳ್ರಿ. ಹಾ, ನೀವೆಲ್ಲನ ಹೂರ್ಣ ಎಲ್ಲ ರುಬ್ಬಿಟ್ಟಿದ್ದೀರಲ್ಲ, ಬಂದ ತಕ್ಷಣ ಮಾಡ್ಬಿಟ್ಟು ಬಿಸಿ ಬಿಸಿದ ಒಬ್ಬಟ್ಟು ಕೊಡೋಣ ಅವ್ರಿಗೆ, ಊಟ ಮಾಡ್ಲಿ. ಎಲ್ಲಿ ಬರ್ತಾ ಇದಾರಂತ ಅಲ್ಲೇ? ಏನಾದ್ರು ಹೇಳ್ ಕಳ್ಸಿದ್ರಾ ಯಾರ ಹತ್ರ? ನಾನ ಇಲ್ಲ, ಈಗ 10 ಗಂಟೆ ಬಸ್ ಬರುತ್ತಲ್ಲ, ಆ ಬಸ್ಸಿಗೆ ಬರ್ತಾರೆ ಅನ್ಸುತ್ತೆ. ಹೇಳ್ದೆ ಅಷ್ಟೇನೆ. ಎಲ್ಲಿ ಸುಂದ್ರ ಎಲ್ಗೋದ? ಹಾ, ಅವನೊಂದಿಟ್ಟು ಹಳೆ ಬಟ್ಟೆಗೆ ಇರ್ಬೇಡ ಅನ್ನು. ಅವತ್ತು ಹಾಕೊಂಡು ಹೋಗಿದ್ನಲ್ಲ ಬಟ್ಟೆ, ಅವನ್ನ ಹಾಕೊಂಡು ರೆಡಿ ಆಗಿರ ಕೇಳು ಅವನಿಗೆ ಹಂಗ. ಸರಿ ಅತ್ತೆ ಆಯ್ತು. ಸುಂದ್ರ ಎಲ್ಲೋದ? ಎಲ್ಲಿ ಹೋದ್ನ ಏನೋ, ನಾನು ಹೋಗಿ ಬಸ್ ಸ್ಟ್ಯಾಂಡ್ ಹೋಗಿ ಅವ್ರನ್ನ ಕರ್ಕ ಬರ್ತೀನಿ. ಹಾ, ನೀನು ಎಲ್ಲ ರೆಡಿ ಮಾಡ್ಕೊಂಡಿರು, ನಿಮ್ಮ ಮಾವ ಬಂದ್ರೆ ಹೇಳ್ಬಿಡು ಇಲ್ಲೇ ಇರಕ್ಕೆ. ಹಾ, ನಿನ್ ಗಂಡ ಎಲ್ಗೋದ? ಅವರು ಇಲ್ಲೇ ಎಲ್ಲ ಹೊರಗಡೆ ಹೋಗಿದಾರತ್ತೆ, ಬರ್ತಾರೆ ಅನ್ಸುತ್ತೆ. ಸರಿ ಸರಿ ಆಯ್ತು ಬಿಡು, ನಿಧಾನಕ್ಕೆ ಬರ್ಲಿ. ನಮ್ಮ ಅತ್ತೆ ನಿಜವಾಗ್ಲೂ ಒಳ್ಳೆ ಮನ್ಸಿಂದನೇ ಮದ್ವೆ ಮಾಡ್ತಾ ಇದಾರ ಸುಂದ್ರಂಗೆ, ಅಥವಾ ಇದರಿಂದ ಏನಾದ್ರೂ ದುರುದ್ದೇಶ ಆಯ್ತಾ? ಏನಪ್ಪ ನಮ್ಮ ಅತ್ತೆ ಮನ್ಸು ಏನು ಅಂತ ಅರ್ಥ ಆಗಲ್ಲ. ಅಜ್ಜಿ ಬೇರೆ ಹಂಗೆ ಹೇಳಿದ್ರು, ಇವಳಂತೂ ಅವ್ರ ಮೇಲೆ ಪ್ರೀತಿಯಿಂದ ಮಾಡ್ತಾ ಇಲ್ಲ, ಏನೋ ಬೇರೆ ಉದ್ದೇಶ ಐತೆ ಅಂತ ಹೇಳ್ತಾ ಇತ್ತು ಅಜ್ಜಿ. ಅಜ್ಜಿ ಹೇಳೋದೇ ಸರಿ ಅಂತ ಅನ್ಸುತ್ತೆ ನನಗೂನು. ಇಷ್ಟು ದಿನ ಸುಂದ್ರ ನೋಡಿದ್ರೆ ಸಾಕಂಗೇನೆ ಉರ್ದ್ ಬೀಳೋರು, ಪೆದ್ದ ಗೊದ್ದ ಅದು ಇದು ಅಂತ ಏನೋ ಕೇಳಿದ್ರೆ ಸರಿಯಾಗಿ ಮಾತು ಆಡ್ತಾ ಇರ್ಲಿಲ್ಲ. ಊಟಕ್ಕೆ ಕೊಡು ಅಂದ್ರು ಅಂದ್ರೂ ಓ ನಿಮ್ಮ ಅತ್ತಿಗೆ ಕೇಳು ಅಂತ ಹೇಳೋರು ನಮ್ಮತ್ತೆ. ಇವತ್ತು ನೋಡಿದ್ರೆ ಏನ್ ಇಷ್ಟೊಂದು ಪ್ರೀತಿ ಇರೋ ಥರ ಮಾಡ್ತಾ ಇದಾರಲ್ಲ, ಏನಪ್ಪ ನನಗೆ ಏನಂತೆ ಬಿಡು, ಅವ್ರು ತಾನೇ ಮದುವೆ ಮಾಡೋದು, ನಾನು ಯಾಕೆ ಸುಮ್ಮನೆ ಮಾತಾಡಿ ನಾನು ಯಾಕೆ ಕೆಟ್ಟೊಳಗನ ಹೇಳಿದ್ದ ಮಾಡೋಣ ಅಷ್ಟೇ. ಒಬ್ಬಟ್ಟು ಮಾಡಕ್ಕೆ ಇಟ್ಕೊಂಡಿದ್ದೀನಿ, ಒಬ್ಬಟ್ಟು ಮಾಡಿಡೋಣ.
ಚಿಕ್ಕಮ್ಮ, ಚಿಕ್ಕಮ್ಮ, ಇದೇ ಊರಾ ಇವ್ರದ್ದು?
ಹ್ಞೂ ಕಣೋ ರಮೇಶ, ಇದೇ ಊರೇನೆ. ನಿನ್ನ ತಂಗಿ ನಾನು ನೋಡಕ್ ಬಂದಿದ್ರಲ್ವಾ, ಅದಕ್ಕೆ ಇನ್ಯಾರು ನಿಮ್ಮ ಚಿಕ್ಕಪ್ಪ ಇಲ್ವಲ್ಲ, ಇನ್ನು ನಾನು ಒಬ್ಳೆ ಹೋದೆ ಚೆನ್ನಾಗಿರಲ್ಲ ಅಂತನ ಅದಕ್ಕೆ ನಿನ್ಗೆ ಹೇಳ್ ಕಳ್ಸಿದ್ದು. ಹೋಗಿ ನೋಡ್ಕೊಂಬರೋಣ ಅಂತನ.
ಬಂದ್ರು ನೋಡ್ ಚಿಕ್ಕಮ್ಮ, ಅವರೇನಾ?
ಇವಾಗ ಕೈನೇ. ಎಷ್ಟೊತ್ತಾಯ್ತಕ್ಕ ಬಂದು? ಇವಾಗ ಒಂದು ಸ್ವಲ್ಪ ಹೊತ್ತಾಯ್ತು ಕಣಕ್ಕ. ಹಾ, ಈಗಿನ ಬಸ್ ಇಳಿದು ನಿಂತ್ಕೊಂಡ್ವಿ, ಅಷ್ಟೊತ್ತಿಗೆ ನೀವು ಬಂದ್ರಿ. ಹಾ ಹೌದಾ, ನಮ್ಮ ಮನೆ ಒಂದು ಸ್ವಲ್ಪ ಒಳಕ್ಕೆ ಹೋಗ್ಬೇಕು, ಇದು ಬಸ್ ಸ್ಟ್ಯಾಂಡ್ಗೆ ಒಂದು ಸ್ವಲ್ಪ ದೂರ, ಅದಕ್ಕೇನೆ ನಾನೇ ಬಂದೆ ಕರ್ಕೊಂಡು ಹೋಗೋಣ ಅಂತಾನ. ಈ ಹುಡ್ಗ ಯಾರು? ಇವನು ನಮ್ಮ ಅಕ್ಕನ ಮಗ. ಹಾ, ಅದಕ್ಕೆ ನನ್ನ ಜೊತೆಗೆ ಯಾರು ಇರ್ಲಿಲ್ವಲ್ಲ, ಬಾರಪ್ಪ ಹೋಗ್ ಬರೋಣ, ಹಿಂಗೆ ಮಗಳನ್ನ ಯಾರೋ ನೋಡಕ್ ಬಂದಿದ್ರು, ಈಗ ಇವತ್ತು ಹೇಳ್ ಕಳ್ಸವ್ರೆ, ನೋಡ್ಕೊಂಬರೋಣ ಬಾ ಅಂತ ಹೇಳ್ದೆ, ಅದಕ್ಕೆ ಬಂದ. ಇವನ ಹೆಸರು <laughs> ರಮೇಶ ಅಂತಾನ.
ಸರಿ ಸರಿ, ಬರ್ರಿ, ಮಂತಕ್ ಹೋಗಿ ಮಾತಾಡೋಣ. ಬಾರಕ್ಕ, ಬಾ ಹೋಗೋಣ. ಚೆನ್ನಾಗಿದ್ಯೇನಪ್ಪ? ನಿಂದು ಮದ್ವೆ ಆಗೈತಾ ಹೆಂಗೆ?
ಇನ್ನೂ ಇಲ್ಲ ಕಣಕ್ಕ, ಆಗಬೇಕು, ಹುಡುಗಿ ನೋಡಬೇಕು.
ಹೌದಾ? ನಾನಿದ್ದೀನಲ್ಲ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಏನು ಚಿಂತೆ ಮಾಡಬೇಡ. ಈ ಊರಾಗೆ ನಮ್ದೇ ದೊಡ್ಡ ಫ್ಯಾಮಿಲಿ ಅಂದ್ರೆ, ಅದ್ರಲ್ಲೂ ನಾನು ಅಂದ್ರೆ ಈ ಊರಾಗ ಸ್ವಲ್ಪ ಗೌರವ ಜಾಸ್ತಿನೇ. ನಾನೆಲ್ಲ ಹುಡುಗಿನ ಒಳ್ಳೆ ಹುಡುಗಿನ ಹುಡುಕ್ ಕೊಡ್ತೀನಿ ನಿನ್ಗೂನು. ಬಾ, ಚಿಂತೆ ಮಾಡ್ಬೇಡ, ಬರ್ರಿ ನಮ್ಮ ಮನೆಗೆ ಹೋಗೋಣ.
<laughs> ಸರಿ ಆಯ್ತಕ್ಕ, ನಡೀರಿ ಬರ್ತೀವಿ. ಏನ್ ಚಿಕ್ಕಮ್ಮ, ಹುಡುಗನ ತಾಯಿ ತುಂಬ ಒಳ್ಳೆಯವರು ಅನ್ಸುತ್ತೆ ಅಲ್ವಾ?
ಹ್ಞೂ ಕಣೋ ರಮೇಶ, ಈ ಊರಾಗೆ ಇವರು ತುಂಬಾ ಶ್ರೀಮಂತರಂತೆ. ನಮ್ಮ ಮಂಜಿ ನೋಡಿ ಇಷ್ಟಪಟ್ಟಿರೋದು ನಮ್ಮ ಪುಣ್ಯ. ಸುಂದ್ರ, ಸುಂದ್ರ, ಹೋಗಿ ಬಟ್ಟೆ ಚೇಂಜ್ ಮಾಡ್ಕೋ ಹೋಗು, ಬೇರೆ ಬಟ್ಟೆ ಇಕ್ಕೋ ಹೋಗು.
ಯಾಕತ್ಗೆ?
ಯಾಕೂ ಇಲ್ಲ, ನಿಮ್ಮ ಅತ್ತೆ ಹೆಣ್ಣು ಕೊಡೋ ಅತ್ತೆ ಬರ್ತಾ ಇದಾರಂತೆ, ಅದಕ್ಕೆ ನಿಮ್ಮಮ್ಮ ಹೇಳು, ಅವ್ರನ್ನ ಕರ್ಕ ಬರಕ್ಕೆ ಬಸ್ ಸ್ಟ್ಯಾಂಡಿಗೆ ಹೋಗೈತಿ. ಅದಕ್ಕೆ ಅವ್ರು ಬರೋಷ್ಟರಲ್ಲಿ ನೀನು ಬೇರೆ ಬಟ್ಟೆ ಇಟ್ಕೊಂಡು ರೆಡಿ ಆಗೋಗು.
ಅಯ್ಯೋ, ನಾವೇನು ಊರಿಗೆ ಹೋಗಲ್ವಾ ಬಿಡಿ ಅತ್ಗೆ, ಇವೇ ಚೆನ್ನಾಗಿದ್ದಾವೆ. ಯಾರಿಗೆ ಕೆಮ್ತಾರ ಪ್ಯಾಂಟು, ಉದ್ದನ್ ಶರ್ಟು ಎಲ್ಲನ.
<laughs> ಹೌದಾ? ಹೆಂಗೋ ನಿಮ್ಮಮ್ಮ ಹೇಳ್ತಪ್ಪ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ಆಮೇಲೆ ನಿಮ್ಮ ಅಮ್ಮ ಬಂದ್ಮೇಲೆ ನಾನು ಬಯಸ್ಬೇಡ, ಹೇಳೋದು ಹೇಳಿದ್ದೀನಿ, ಇಟ್ಕೊಂಬಂದು ಬಿಡೋದು ನಿನಗೆ ಸೇರಿದ್ದು ಅಷ್ಟೇನೆ. ನಾನು ಹೋಗಿ ಅಡುಗೆ ಮಾಡಬೇಕು, ಮಾಡ್ತೀನಿ.
ಹ್ಞೂ ಸರಿ ಹೋಗಿ ಅತ್ಗೆ, ನಾನು ಇಕ್ಕೆಮಲ್ಲ, ಅಮ್ಮಾಯಿ ಬಂದಾಗ ನಾನೇ ಹೇಳ್ತೀನಿ. ಹಾಂ, ನನಗೆ ಮದುವೆ ಮಾಡೋಕ್ಕೆ ನಮ್ಮ ಅತ್ತೆ ಬರುತ್ತಂತೆ ಇವತ್ತು. ಅಯ್ಯ, ಇವತ್ತೇ ನನ್ನ ಮದುವೆನಾ? ಹಾಂ,
ಇದೇ ನಮ್ಮನೆ. ಬಾರಕ್ಕ, ಬಾ, ಕುಕ್ಕ ಬಾ, ಬಾರಪ್ಪ ರಮೇಶ, ಬಾ ಕುತ್ಕ ಬರ್ರಿ. ಏ ಸುಂದ್ರ, ನಾನು ಬೇರೆ ಬಟ್ಟೆ ಇಕ್ಕೆ ಅಂತ ನಾನು ನಿಮ್ಮ ಅತ್ತಿಗೆ ಕೈಲಿ ಹೇಳಿದ್ನಲ್ಲೋ, ಹೇಳಿಲ್ವ ಅವಳು? ಹಾ, ಹೋಗು, ಎದ್ದಾಳು ಮೇಕೆ, ಎದ್ದಾಳು, ಎದ್ದು ಇತ್ಲ ಬಾ.
ಅಯ್ಯೋ ಹೋಗಮ್ಮ, ಬೇರೆ ಬಟ್ಟೆ ಯಾರು ಇಕ್ಕೆಂತಾರೆ? ಹಗ್ಗಾಗಲ್ಲ, ಬಿಚ್ಚಿ ಬಿಚ್ಚಿ ಇಕ್ಕೆಮಕ್ಕಾಗಲ್ಲ. ಇವೇ ಇರಲಿ ಬಿಡು, ಯಾಕೆ ಬೇರೆ ಬಟ್ಟೆ? ನಾವೇನು ಊರಿಗೆ ಹೋಗ್ತೀವಿ ಇವಾಗೇನು? ಹಾಂ,
ಅಯ್ಯೋ ಎದ್ದು ಹೋಗು, ಎದ್ದಾಳು, ಎದ್ದು ದಿಸಿಕ್ ಬಾರೋ, ನಿನ್ ಬಟ್ಟೆ ಬೇರೆ ಇಕ್ಕೆಂದಿರು ಪರವಾಗಿಲ್ಲ, ಎದ್ದು ಬಾರೋ.
ಚಿಕ್ಕಮ್ಮ ಚಿಕ್ಕಮ್ಮ, ಹುಡುಗ ಅವನೇನಾ?
ಹ್ಞೂ ಅವನೇನೆ, ಬಾ. ಹಾ ಬರ್ರಿ, ಬಾರಕ್ಕ, ಬಾರಪ್ಪ, ಕುತ್ಕ ಬರ್ರಿ. ಶರ್ಬತ್ ಮಾಡ್ಕೊಂಬರ್ಲೋ ಅಥವಾ ಕಾಫಿ ಕುಡಿತೀರೋ? ಏನು ಬೇಡ ಕಣಕ್ಕ. ಎಲ್ಲಿ ನಿಮ್ಮ ಯಜಮಾನ್ರು, ನಿಮ್ಮ ಮಗ, ನಿಮ್ಮ ಸೊಸೆ ಯಾರು ಕಾಣಿಸ್ತಾ ಇಲ್ಲ, ಎಲ್ಗೋದ್ರು? ಇಲ್ಲ ಎಲ್ಲ ಹೋಗದ್ರೆ ಹೇಳಿದ್ದೆ ಬರ್ತಾರೆ ಇರ್ರಿ ಅಂತನ, ನೀವು ಬರ್ಲಿಲ್ವಲ್ಲ ಬೇಗ, ಅದಕ್ಕೆ ಇಲ್ಲೇ ಎಲ್ಲ ಊರಕ್ಕೆ ಹೋಗವ್ರೆ, ಬರ್ತಾರೆ ಇರ್ರಿ. ಹಾ ಹೌದಾ, ಸರಿ ಆಯ್ತು.
ಎಲ್ಲಿ ಮಂಜಿ ಬರ್ಲಿಲ್ವೇ? ನಂದು ಯಾವಾಗ ಮದುವೆ ಮಾಡ್ತೀರಾ ನೀವು? ಮದುವೆನಾ? ಏನಪ್ಪ ಇಷ್ಟು ಬೇಗ ಮದುವೆ ಅಂದರೆ ಅಷ್ಟೊಂದು ಅರ್ಜೆಂಟಾ? ಇನ್ನೂ ಏನು ನೋಡಬೇಕು, ನಾವು ಒಪ್ಕೋಬೇಕು, ನಿಮ್ಮ ಮನೆಯವ್ರು ಒಪ್ಕೋಬೇಕು, ಮದುವೆ ಮಂಟಪ ಎಲ್ಲ ನಾನು ನೋಡಬೇಕು, ಹಾಂ ಅಲಂಕಾರ ಮಾಡಬೇಕು, ಆಮೇಲೆ ಮದುವೆ. ಇದೇನು ಹಿಂಗೆ ಕೇಳ್ತಾ ಇದ್ದಾನೆ? ಏನಕ್ಕ ನಿಮ್ಮ ಮಗ ಹಿಂಗೆ ಕೇಳ್ತಾ ಇದ್ದಾನೆ?
ಹೇ ಪೆದ್ದನ್ ಮಗನೇ, ಮುಚ್ಕೊಂಡು ಇರಬೇಕು. ನಾನು ಮದುವೆ ಮಾಡ್ತೀನಿ ಅಂದಮೇಲೆ ಮಾಡ್ತೀನಿ, ನಿನ್ಗೆ ಯಾಕೋ ಅಷ್ಟೊಂದು ಅರ್ಜೆಂಟು? ಹಾಂ, ಮುಚ್ಕೊಂಡಿರು, ಏನೇನೋ ಮಾತಾಡಿ ನೀನು ಅವಾಂತರ ಮಾಡಬೇಡ. ಪೆದ್ದನ್ ಮಗನೇ, ಹೋಗು ಹೋಗು, ನಿಮ್ಮ ಅತ್ತಿಗೆನ ಕಳ್ಸೋಗು, ಅಡುಗೆ ಮನೆಗೆ ಇದ್ದಾಳೆ. ಗಂಡಿನ ಕಡೆಯವರು ಅಲ್ಲ ಹೆಣ್ಣಿನ ಕಡೆಯವರು ಬದ್ದೇವ್ರೆ, ಹೋಗ್ಬೇಕಂತೆ ಅಂತ ನಾ ಹೋಗು, ಕಳ್ಸೋಗ್ ಹೋಗಿ.
ಆಯ್ತು ಬಿಡಮ್ಮ, ನೀನು ಯಾಕೆ ಹಂಗಾಡ್ತಾ ಇದೆಯಾ? ಕಳಿಸ್ತೀನಿ ಹೇಳು.
ಅದಕ್ಕೆ ಅದಕ್ಕೆ ಅಮ್ಮಾಯಿ ಕರಿತೈತೆ, ಬರ್ಬೇಕಂತೆ.
ಅದೇನು ಇಲ್ಲ ಕಣಪ್ಪ, ಅದು ನನ್ನ ಮಗನ್ಗೆ ಒಂದ್ ಸ್ವಲ್ಪ ತಮಾಷೆ ಸ್ವಭಾವ, ಅದಕ್ಕೆ ಹಂಗ್ ಮಾತಾಡ್ತಾನೆ. ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ ನೀನು. ಹಾ, ನಿಮ್ ಚಿಕ್ಕಮ್ಮಗೆ ಎಲ್ಲ ಗೊತ್ತು ನನ್ನ ಮಗನ್ ಬಗ್ಗೆ, ಅವ್ನ್ ತಮಾಷೆ ಅಂತಾನ. ಹಾ, ಅದಕ್ಕೆ ಹಂಗ್ ಮಾತಾಡ್ದ ಅಷ್ಟೇನಿ. ಏನು ಜಯಮ್ಮ, ಯಾರೇ ಇವರು? ಅತ್ತೆ, ಇವರೇ ನಮ್ ಸುಂದ್ರಿಗೆ ಹೆಣ್ಣು ಕೊಡೋ ಅವ್ರ ಅಮ್ಮಯ್ಯ. ಹಾ, ಅವರು ಅವ್ರ ಅಕ್ಕನ ಮಗ ರಮೇಶ ಅಂತಾನ. ನಮಸ್ಕಾರ ಕಣಕ್ಕ, ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾವು ಚೆನ್ನಾಗಿದ್ದೀವಿ. ಏನ್ ನಿನ್ನ ಹೆಸರು? ನಿನ್ನ ಮಗಳ ಹೆಸರೇನು? ನನ್ನ ಹೆಸರು ಮುದ್ರಂಗಮ್ಮ ಅಂತ, ನನ್ನ ಮಗಳ ಹೆಸರು ಮಂಜಿ. ಹಾ, ಹೌದಾ, ಸರಿ ಸರಿ. ಇವನು ಯಾರು? ಇವನು ನನ್ನ ಮಗ, ನಮ್ಮ ಅಕ್ಕನ ಮಗ. ಹಾ, ನನಗೆ ಗಂಡು ಮಕ್ಳು ಇಲ್ವಲ್ಲ, ಇವನೇ ಎಲ್ಲ ನೋಡ್ಕೊಂಬದು ನಮ್ಮ ಮನೆಗೆಲ್ಲನ. ನಮ್ಮ ಅಕ್ಕೈಗೆ ಇಬ್ರು ಗಂಡು ಮಕ್ಳು, ಅದಕ್ಕೇನೆ ಇವನು ಏನನ್ನ ಕೆಲಸ ಕಾರ್ಯದಾಗೆ ಬರ್ತಾನೆ, ನಮಗೆ ಏನನ್ನ ಬೇಕು ಅಂದ್ರೆ ತಂದು ಕೊಡೋದು ಇವನೇನೆ. ಹಾ, ಹೌದಾ, ಸರಿ ಸರಿ. ಏನ್ ಕೆಲಸ ಮಾಡ್ತೀಯಪ್ಪ ನೀನು?
ನಮ್ದು ಟ್ಯಾಕ್ಟ್ರಿ ಐತೆ, ಟ್ಯಾಕ್ಟ್ರಿ ಓಡಿಸ್ತೀನಿ ಅಜ್ಜಿ. ಹಾಂ.
ಹೌದಾ, ಸರಿ ಸರಿ. ಜಯಮ್ಮ, ಯಾಕನ ಕುಡಿಯಕ್ಕೆ ತಂದ್ಕೊಡಿ ಅವ್ರಿಗೆ. ಹ್ಞೂ, ತಂದ್ಕೊಡ್ತೀನಿ ತಂದ್ಕೊಡ್ತೀನಿ. ಈ ಶ್ರೀದೇವಿ ಅನ್ನೋಳು ಏನ್ ಮಾಡ್ತಾ ಇದ್ದಾಳು ಅಡುಗೆ ಮನೆಯಾಗೆ? ಅತ್ತೆ ಬಂದೆ. ಓ, ಬಂದ್ಯಾ? ಇವಳೆ ನನ್ನ ದೊಡ್ಡ ಸೊಸೆ ಶ್ರೀದೇವಿ ಅಂತ ಇವಳ ಹೆಸರು. ನಮಸ್ಕಾರ ಅಕ್ಕ. ನಮಸ್ಕಾರ, ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾವು ಚೆನ್ನಾಗಿದ್ದೀವಿ. ಹಾ, ನಿನ್ ಗಂಡ ಎಲ್ಗೋಗಿದ್ದಾರೆ? ಶರ್ಬತ್ ಮಾಡ್ತೀನಿ. ಶರ್ಬತ್ ಗಿರ್ಬತ್ ಏನು ಬೇಡ ಕಣಮ್ಮ. ಹಾ, ಸ್ವಲ್ಪ ಹೊತ್ತಿದ್ದು ಆಮೇಲೆ ಊಟ ಮಾಡ್ಕೊಂಡು ಹೋಗ್ತೀವಿ ಬಿಡು. ಹಾ, ನಿನ್ ಗಂಡ ನಿಮ್ಮ ಮಾವ ಬಂದ್ಬಿಡ್ಲಿ, ಅವ್ರನ್ನ ಮಾತಾಡ್ಸ್ಕೊಂಡು ಆಮೇಲೆ ಊಟ ಮಾಡೋಣ. ಸರಿ ಅಕ್ಕ, ಬರ್ತಾರೆ ರೀ. ಹಾ, ಹೇಳ್ ಕಳ್ಸಿದ್ದೆ ಅವಾಗ್ಲೇನೆ, ಬರ್ತಾರೆ. ಹಾ, ಬಂದೇ ಬಿಟ್ರು ನಮ್ಮ ಮಾವನು ನಮ್ಮ ಮನೆಯವರು. ಇವರೇ ಅಕ್ಕ. ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ?
ಹ್ಞೂ, ನಮಸ್ಕಾರ ನಮಸ್ಕಾರ. ಶ್ರೀದೇವಿ, ಯಾರಮ್ಮ ಇವರು?
ಅದೇ ಮಾವ, ಅದೇ ಸುಂದ್ರನ್ಗೆ ಹೆಣ್ಣು ನೋಡ್ಕೊಂಡ್ ಬಂದಿದ್ದಾರಲ್ಲ ಅತ್ತೆ, ಹಾ, ಅವ್ರ ಅಮ್ಮ ಮತ್ತೆ ಅವ್ರ ಅಣ್ಣನೋ ಏನೋ ಇರ್ಬೇಕು. ನಮಸ್ಕಾರ ಅಣ್ಣ. ಹಾ, ನನ್ನ ಹೆಸರು ಮುದ್ರಂಗಮ್ಮ ಅಂತನ, ಇವನು ನಮ್ಮ ಅಕ್ಕನ ಮಗ ರಮೇಶ ಅಂತನ. ಹಾ, ಚೆನ್ನಾಗಿದ್ದೀರಾ?
ಓ, ನಾವು ಚೆನ್ನಾಗಿದ್ದೀವಮ್ಮ, ನೀವು ಚೆನ್ನಾಗಿದ್ದೀರಾ? ನಮ್ಮ ಸುಂದ್ರನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀರಾ ತಾನೇ? ಹಾಂ, ಎಲ್ಲ ತಿಳ್ಕೊಂಡಿದ್ದೀರಾ?
ಹ್ಞೂ, ಎಲ್ಲ ತಿಳ್ಕೊಂಡಿದ್ದೀವಿ. ಯಾಕಣ್ಣ, ಯಾಕೆ ಹಿಂಗೆ ಕೇಳ್ತಾ ಇದ್ಯಾ?
ಏನಿಲ್ಲ, ನನ್ನ ಮಗ ಒಂದಿಷ್ಟು ಪೆದ್ದ, ಬುದ್ಧಿ ಕಡಿಮೆ. ಹಾಂ, ಅವನಿಗೆ ಏನೋ ಕೆಲಸ ಗಿಲ್ಸ ಮಾಡಕ್ಕೆ ಬರಲ್ಲ. ಹಾಂ, ನಾವು ಏನು ಕೆಲಸ ಹೇಳಲ್ಲ, ಏನೋ ನಾವು ಅವನಿಗೆ ದೇವ್ರು ಚೆನ್ನಾಗಿ ಇಟ್ಟಿದ್ದಾನೆ, ಅದಕ್ಕೆ ನಾವೇ ದುಡಿತೀವಿ. ನಾನು ನಮ್ಮ ದೊಡ್ಡ ಮಗ ರವಿನು, ಅವನು ಏನು ಮಾಡೋಕ್ಕೆ ಹೋಗಲ್ಲ, ಊಟ ಮಾಡ್ಕೊಂಡು ಆಟ ಆಡ್ಕೊಂಡು ಇರೋದಷ್ಟೇ ಅವನ ಕೆಲಸ. ಹ್ಞೂ, ಇದೆಲ್ಲ ಹೇಳಿದಾಳ ನನ್ನ ಹೆಂಡ್ತಿ ನಿಮಗೆ? ಹೌದಾ? ಹೌದಪ್ಪ, ಯಾಕೆ ನಿನ್ಗೆ ಗೊತ್ತಿಲ್ವಾ?
ಹಾ, ಇಲ್ಲ ಅಣ್ಣ, ಎಲ್ಲ ಗೊತ್ತು ಹೇಳ್ರಿ. ನನ್ನ ಮಗಳ ಹತ್ರ ನಿಮ್ಮ ಮನೆಯವರು ಎಲ್ಲ ಹೇಳಿದ್ದಾರೆ. ನಮಗೆಲ್ಲ ಗೊತ್ತು. ಆದರೂ ನನ್ನ ಮಗಳು ಇಷ್ಟಪಟ್ಟಿದ್ದಾಳೆ, ಒಳ್ಳೆಯವನಾಗಿರ್ಬೇಕು, ಕುಡಿಯೋನಾಗಿರ್ಬಾರ್ದು, ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ನಾನು ಹೆಂಗೋ ಸಂಸಾರ ಮಾಡ್ಕೊಂಡು ಹೋಗ್ತೀನಿ ಅಂತನ ಹೇಳಿದಾಳೆ. ಅವಳ ಒಪ್ಕೆನೆ ನಮಗೂ ಒಪ್ಕೆ.
ಹೌದಾ? ಹಂಗಾದ್ರೆ ಸಂತೋಷ.
ಸರಿ ಆಯ್ತಣ್ಣ, ನಾವು ಬಡವರು, ಏನು ದೊಡ್ಡದಾಗಿ ಏನು ಮದುವೆ ಮಾಡ್ಕೊಡೋದು, ವರದಕ್ಷಿಣೆ ವರೋಪಚಾರ ಅದೇನು ಕೊಡಂಗಿಲ್ಲ ನಾವು, ಬಡವರು.
ಇರ್ಲಿ ಬಿಡ್ರಿಮ್ಮ, ಪರವಾಗಿಲ್ಲ. ನಮ್ಗೇನು ವರದಕ್ಷಿಣೆ ಗಿರದಕ್ಷಿಣೆ ಬೇಡ, ನೀವೇನು ಕೊಡ್ತೀರಲ್ಲ ಅದೇ ಹೆಚ್ಚು.
ಇನ್ನೇನು ಎಲ್ಲ ಒಪ್ಕೊಂಡಿದ್ದಾಯ್ತಲ್ಲ. ಮದ್ವೆ ದಿನಾಂಕನ ಕುರ್ತಾಕ್ಸ್ಬಿಟ್ಟು ಒಳಗ ಓದಿಸ್ಬಿಡೋಣ. ಆದಷ್ಟು ಬೇಗ. ಈಗ ಊಟ ಕುತ್ಕೊಳ್ರಿ ಎಲ್ಲರೂ. ಆಯ್ತಕ್ಕ, ಆದಷ್ಟು ಬೇಗ ಒಂದ ಒಳ್ಳೆ ದಿನಾನ ಕುರ್ತಾಕ್ಸ್ಕೊಂಬಂದು ಮದುವೆ ಮಾಡಿಬಿಡೋಣ. <laughs> ಸರಿ ಆಯ್ತು. ದೇವಿ ಹೋಗು, ಎಲ್ಲರಿಗೂ ಊಟಕ್ಕೆ ಇಕ್ಕಬ ಹೋಗು. ಸರಿ ಅತ್ತೆ, ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.